ರಕ್ಷಿತಾ ಅವರು ಎಲ್ಲ ಕಡೆ ಮೂಗ್ ತುರುಕ್ತಾರೆ. ರಕ್ಷಿತಾ ಅವ್ರದ್ದು ಫೇಕ್.
ಜಗಳ ಆಡ್ತಿದಾರೆ ಅಂತ ಅನ್ಸಲ್ಲ, ಡಾನ್ಸ್ ಮಾಡ್ಕೊಂಡೇ ಮಾತಾಡ್ತಾರೆ.
10 ನಿಮಿಷ 15 ನಿಮಿಷ ತುಂಬಾ ಸ್ಪಷ್ಟ ಕನ್ನಡನೇ ಮಾತಾಡೋದು. ಸ್ಯಾಟರ್ಡೆ ಸಂಡೇ ಅಂತ ಬಂದಾಗ್ಲೇನೆ ಯಾಕೆ ಅದು ಅದು ಇದು ಏನ್ ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾಳ ಅಂತ ನನಗೆ ಗೊತ್ತಾಗ್ತಿಲ್ಲ.
ತುಂಬ ಫೇಕ್ ಅಂತ ಅನ್ಸಿದೆ ಅಣ್ಣ, ತುಂಬ ಫೇಕ್.
ವ್ಯಕ್ತಿಗಳಿದ್ದಾರೆ, ಕೆಲವರು ನಮಗೆ ಸೂಟ್ ಆಗ್ತಾರೆ, ಕೆಲವರು ನಮಗೆ ಸೂಟ್ ಆಗಲ್ಲ, ಅಷ್ಟೇ ಸತ್ಯ.
BigBossKannadaSeason12ರಲ್ಲಿ ಕಳೆದ ವಾರ ಬಹುತೇಕ Rakshitha Shetty ಅವರನ್ನ ಲಾಕ್ ಮಾಡೋದೇ ನಮ್ಮ ಟಾಸ್ಕ್ ಅನ್ನೋ ರೀತಿ ಮೂರು ಜನ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಂಡ್ರು. ಎಲ್ಲದಕ್ಕೂ ಕೂಡ ರಕ್ಷಿತಾ ಅವರ ಹೆಸರನ್ನೇ ತೆಗೆದುಕೊಂಡ್ರು. ಸುಖ ಸುಮ್ಮನೆ ಆ ಹುಡುಗಿಯ ಮೇಲೆ ಒಂದಷ್ಟು ಆರೋಪ, ಖ್ಯಾತೆ ತಕ್ಕೊಂಡು ಜಗಳ ಮಾಡೋದು ಇದೇ ಲಾಸ್ಟ್ ವೀಕ್ ಪೂರ್ತಿ ನಡೆದು ಹೋಯ್ತು. ಅಶ್ವಿನಿ ಗೌಡ ಹಾಗೇನೆ ಅವರ ಬಕೆಟ್ಗಳಾದಂತಹ ರಿಷಾ ಗೌಡ, ರಾಶಿಕಾ ರಕ್ಷಿತಾ ಮೇಲೆ ಸುಮ್ಮನೆ ಮುಗಿ ಬೀಳ್ತಾ ಇದ್ರು. ಸುಖ ಸುಮ್ಮನೆ ಒಂದಷ್ಟು ಆರೋಪಗಳನ್ನ ಮಾಡ್ತಾನೆ ಇದ್ರು. ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಈ ಬಗ್ಗೆ ಮಾತಾಡಲೇಬೇಕು ಅನ್ನೋ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು ವೀಕ್ಷಕರಲ್ಲಿ. ಅದರಂತೆ ಕಿಚ್ಚ ಸುದೀಪ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಮುಖ್ಯವಾಗಿ ಕಳೆದ ವಾರ ರಾಶಿಕಾ ಹಾಗೇನೆ ಅಶ್ವಿನಿ, ರಿಷಾ ಗೌಡ ಸುಖ ಸುಮ್ಮನೆ ಅಡುಗೆ ವಿಚಾರದಲ್ಲಿ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ತಮ್ಮ ತಪ್ಪಿದ್ರೂ ಕೂಡ ಅದೆಲ್ಲವನ್ನ ಕೂಡ ರಕ್ಷಿತಾ ಮೇಲೆ ಹಾಕೋದಕ್ಕೆ ಯತ್ನಿಸಿದ್ರು. ಅವರು ಸುಮ್ಮನೆ ಆರೋಪ ಮಾಡಿದ್ರು ಕೂಡ ಜನ ಅವರಿಗಿಂತ ಹೆಚ್ಚಾಗಿ ಬಿಗ್ ಬಾಸ್ ಮನೆಯನ್ನ ಒಬ್ಸರ್ವ್ ಮಾಡ್ತಾ ಇರ್ತಾರೆ. ಸಣ್ಣ ತಪ್ಪುಗಳನ್ನ ಸ್ಪರ್ಧಿಗಳು ಮಾಡಿದ್ರು ಕೂಡ ಅದನ್ನ ವೀಕ್ಷಕರು ನೋಟ್ ಮಾಡಿಟ್ಕೊಳ್ತಾರೆ. ಹಾಗಾಗಿ ರಕ್ಷಿತಾ ಎಷ್ಟು ಸರಿಯಾಗಿ ಆಟವನ್ನ ಆಡ್ತಾ ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಆಟವನ್ನ ಯಾರು ಆಡ್ತಾ ಇದ್ದಾರೆ, ಯಾರು ರಕ್ಷಿತಾ ಅವರನ್ನ ಸುಖ ಸುಮ್ಮನೆ ಟಾರ್ಗೆಟ್ ಮಾಡ್ತಾರೆ, ಇದೆಲ್ಲವೂ ಕೂಡ ವೀಕ್ಷಕರಿಗೆ ಗೊತ್ತೇ ಇದೆ. ಅಶ್ವಿನಿ ಗೌಡ ಮೇ ಬಿ ಹೊರಗಡೆ ಬಂದ ಮೇಲೆ ಅವರಿಗೆ ಗೊತ್ತಾಗ್ಬೋದು ತನ್ನನ್ನ ಜನ ಎಷ್ಟರ ಮಟ್ಟಿಗೆ ಒಬ್ಸರ್ವ್ ಮಾಡಿದ್ದಾರೆ, ನನ್ನನ್ನ ಯಾವ ರೀತಿ ತಪ್ಪುಗಳಲ್ಲಿ ಅವರು ಲೆಕ್ಕಾಚಾರ ಮಾಡಿದ್ದಾರೆ, ಇದೆಲ್ಲವೂ ಕೂಡ ಗೊತ್ತಾಗತ್ತೆ. ಇನ್ನು ನಿನ್ನೆಯ ವೀಕೆಂಡ್ ಸಾಕಷ್ಟು ಗಮನ ಸೆಳೆದಿತ್ತು ಕಿಚ್ಚ ಸುದೀಪ್ ಅವರು ರಕ್ಷಿತಾ ವಿಚಾರಕ್ಕೆ ಮಾತಾಡ್ತಾರಾ ಅಂತ. ಬಹುತೇಕ ಲಾಸ್ಟ್ ವೀಕ್ ಚರ್ಚೆ ಆಗಿದ್ದು Rakshitha Shetty ಅವರು ಫೇಕ್ ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ನಿನ್ನೆಯ ಪಂಚಾಯಿತಿಯಲ್ಲಿ ಬಹುತೇಕ ಚರ್ಚೆಯನ್ನ ಮಾಡಿದ್ರು. ಪ್ರಶ್ನೆಯನ್ನ ಕೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಫೇಕಾ ಅಂತ. ರಕ್ಷಿತಾ ಫೇಕಾ ಅನ್ನೋದಕ್ಕೆ ಉತ್ತರ ಅಲ್ಲೇ ಸಿಕ್ಕಿತ್ತು. ಬಿಗ್ ಬಾಸ್ ಮನೆಯಲ್ಲಿರುವಂತಹ 4 ಜನ ಹೊರತುಪಡಿಸಿ ಬೇರೆ ಯಾರೂ ಕೂಡ ರಕ್ಷಿತಾ ಫೇಕ್ ಅಂತ ಕೈ ಎತ್ತೋದಿಲ್ಲ. ನಾರ್ಮಲ್ ಆಗಿ ಯಾರು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಾರೋ ಆ 4 ಸ್ಪರ್ಧಿಗಳು ಹೊರತುಪಡಿಸಿದ್ರೆ ಯಾರು ಕೂಡ ರಕ್ಷಿತಾ ವಿರುದ್ಧವಾಗಿ ಕೈ ಎತ್ತೋದಿಲ್ಲ. ರಕ್ಷಿತಾ ಫೇರ್ ಆಗಿ ಆಟ ಆಡ್ತಾ ಇದ್ದಾರೆ, ಆಕೆ ಇರೋದೇ ಹಾಗೆ ಅಂತ ಎಲ್ಲರೂ ಕೂಡ ಕೈ ಎತ್ತಾರೆ. ಬಕೆಟ್ ಗ್ಯಾಂಗ್ನ ಸದಸ್ಯರನ್ನ ಹೊರತುಪಡಿಸಿದ್ರೆ ಎಲ್ಲರೂ ಕೂಡ ರಕ್ಷಿತಾಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾರೆ. ಇಲ್ಲಿ ಖುಷಿಯಾಗಿದ್ದು ನಮ್ಗೆ ನೋಡಿದವರಿಗೆ ಸೂರಜ್ ರಕ್ಷಿತಾ ಬಗ್ಗೆ ಮಾತನಾಡಿದ್ದು. ರಕ್ಷಿತಾ ವಿಚಾರದಲ್ಲಿ ಸೂರಜ್ ಒಂದು ಸ್ವಲ್ಪ ಅಶ್ವಿನಿ ಅವರಿಗೆ ಫೇವರ್ ಹಾಕಿದ್ದಾರೆ ಅಂತ ವೀಕೆಂಡ್ಗಿಂತ ಮುಂಚಿನ ಎಪಿಸೋಡ್ಗಳಲ್ಲಿ ಕಂಡು ಬರ್ತಾ ಇತ್ತು, ಅಂದ್ರೆ ಕಳೆದ ವಾರದ ನಾರ್ಮಲ್ ಎಪಿಸೋಡ್ಗಳಲ್ಲಿ. ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಸತ್ಯವನ್ನೇ ಮಾತಾಡ್ತಾರೆ. ನನ್ಗೆ ಯಾವತ್ತೂ ಕೂಡ ರಕ್ಷಿತಾ ಫೇಕ್ ಅಂತ ಅನ್ಸಿಲ್ಲ, ಅವ್ರು ಏನಿದೆಯೋ ಅದನ್ನ ಸತ್ಯವನ್ನೇ ಹೇಳ್ತಾರೆ. ಆದ್ರೆ ಕೆಲವೊಮ್ಮೆ ಅವರು ಜೋರಾಗಿ ಹೇಳುವ ರೀತಿ ಇರಬಹುದು ಹೊರತುಪಡಿಸಿದ್ರೆ ಆಕೆ ಯಾವುದೇ ರೀತಿಯಾದಂಥ ಫೇಕ್ ಅಲ್ಲ ಅನ್ನೋ ವಿಚಾರವನ್ನ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ರಿಷಾ ಗೌಡಗೆ ಚೆನ್ನಾಗಿ ಬಿಸಿ ಮುಟ್ಟಿಸ್ತಾರೆ. ರಕ್ಷಿತಾ ಫೇಕ್ ಅನ್ನೋದಾದ್ರೆ ನೀವು ಅದ್ರ ಬಗ್ಗೆ ಯಾಕೆ ತಲೆಯನ್ನ ಕೆಡಿಸ್ಕೊಳ್ತಾರೆ, ನಿಮ್ಮ ವಿಚಾರವನ್ನ ನೀವು ನೋಡ್ಕೊಳ್ಳಿ, ರಕ್ಷಿತಾ ವಿಚಾರಕ್ಕೆ ಯಾಕೆ ಮೂಗು ತೋರಿಸ್ತೀರಿ, ರಕ್ಷಿತಾ ಎಲ್ಲ ವಿಚಾರಕ್ಕೂ ಮೂಗು ತೋರಿಸ್ತಾರೆ ಅಂತ ರಿಷಾ ಆರೋಪ ಮಾಡಿದ್ರು ಸುದೀಪ್ ಮುಂದೆ. ಜೊತೆಗೆ ಈ ಹಿಂದಿನ ಎಪಿಸೋಡ್ಗಳಲ್ಲೂ ಕೂಡ ಅದೇ ರೀತಿಯಾದಂಥ ಆರೋಪವನ್ನ ಮಾಡಿದ್ರು. ಮತ್ತೆ ಇನ್ನೊಂದು ವಿಚಾರ ಮುಖ್ಯವಾಗಿ ನಾನು ಸುದೀಪ್ ಅವ್ರ ಹತ್ರ ಕೇಳ್ತೀನಿ ಅಂತ ಬಿಲ್ಡಪ್ ಕೊಟ್ಟಿದ್ರು ರಿಷಾ ಗೌಡ. ರಕ್ಷಿತಾ ಫೇಕ್, ನಮ್ಮ ಮುಂದೆ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ಆದ್ರೆ ಸುದೀಪ್ ಅವರ ಮುಂದೆ ಅದು ಇದು ಅಂತ ಕನ್ನಡ ಬಾರದ ರೀತಿ ಅವರು ಡ್ರಾಮಾ ಮಾಡ್ತಾರೆ ಅಂತ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಸರಿಯಾದಂಥ ಉತ್ತರವನ್ನ ಕೊಡ್ತಾರೆ. ಅವರು ಮುಖವಾಡ ಹಾಕೊಂಡಿರ್ತಾರೆ ಎಂದೆಲ್ಲವೂ ನೀವು ಹೇಳುವ ಮೊದಲು ನಿಮ್ಮ ಬಗ್ಗೆ ಯೋಚಿಸಿ ಅನ್ನೋ ರೀತಿ ಡೈರೆಕ್ಟ್ ಆಗಿ ಅವರಿಗೆ ಹಿಟ್ ಮಾಡ್ತಾರೆ. ನೀವು ಶನಿವಾರ ಬೇರೆಯದೇ ರೀತಿ ಇರ್ತೀರಾ, ಒಳಗೆ ಹೋಗುವಾಗ ರೋಷಾವೇಶದಲ್ಲಿದ್ದಂಥ ರಿಷಾ ಒಳಗೆ ಹೋದ ಮೇಲೆ ಬೇರೆನೇ ರೀತಿ ಆದ್ರಿ ಅಂತ ಸುದೀಪ್ ಹೇಳ್ತಾರೆ. ಹಾಗೇನೆ ಉಳಿದ ದಿನ ಅಂದ್ರೆ ವೀಕ್ ಡೇಸ್ ಅಲ್ಲಿ ನೀವು ತುಂಬಾ ಕಿರ್ಚಾಡ್ತಾ ಇರ್ತೀರಾ ಬಿಗ್ ಬಾಸ್ ಮನೆಯಲ್ಲಿ, ಆದ್ರೆ ನನ್ನ ಮುಂದೆ ನೀವು ಹೀಗೆ ಸೈಲೆಂಟ್ ಆಗಿ ಮಾತಾಡ್ತೀರಾ, ನಾನು ಕೂಡ ನೀವು ಫೇಕ್ ಅನ್ಬೋದಾ ಅನ್ನೋ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾರೆ. ಆ ಮೂಲಕ ಒಂದಷ್ಟು ವಿಚಾರಗಳಿಗೆ ಬ್ರೇಕ್ ಹಾಕುವ ಪ್ರಯತ್ನವನ್ನ ಮಾಡ್ತಾರೆ. ಜೊತೆಗೆ ರಕ್ಷಿತಾ ಅವರನ್ನ ಸುಮ್ಮನೆ ಟಾರ್ಗೆಟ್ ಮಾಡಬೇಡಿ ಅಂತ ಇಂಡೈರೆಕ್ಟ್ ಆಗಿಯೇ ಕಿಚ್ಚ ಸುದೀಪ್ ಅವರು ವಾರ್ನ್ ಮಾಡ್ತಾರೆ. ಇನ್ನು ರಕ್ಷಿತಾ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳಲ್ಲಿ ಮೂವರಿಗೂ ಕೂಡ ಬಿಸಿ ಮುಟ್ಟಿಸ್ತಾರೆ. ಮೇಡಮ್ ಹೇಳಿದಂತೆ ಅಂತ ಮಾತನ್ನ ಆರಂಭಿಸಿದವರ ಮೇಲೆಯೂ ಕೂಡ ಕಿಚ್ಚ ಸುದೀಪ್ ಅವರು ಗರಂ ಹಾಕ್ತಾರೆ. ಕಾಕ್ರೋಚ್ ಸುಧಿ ಅವರಿಗೆ ಒಂದು ವಾರ್ನಿಂಗ್ ಅನ್ನ ಕೊಡ್ತಾರೆ, ಮೇಡಮ್ ಅವ್ರದ್ದು ಹೇಳಿ ನೀವು ನಿಮ್ದು ಹೇಳಿ ಅಂತ. ಆ ಮೂಲಕ ಕಾಕ್ರೋಚ್ ಸುಧಿ ಅಶ್ವಿನಿ ಅವರನ್ನ ಮೆಚ್ಚೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋದನ್ನ ಅವರೇ ಪ್ರೂವ್ ಮಾಡಿದಂತಿತ್ತು. ಹಾಗೆ ರಿಷಾ ಗೌಡಗೂ ಕೂಡ ನಿಮ್ದನ್ನ ನೀವು ನೋಡ್ಕೊಳ್ಳಿ, ರಕ್ಷಿತಾ ತಂಟೆಗೆ ಬರಬೇಡಿ ಅನ್ನೋ ರೀತಿ ಪರೋಕ್ಷವಾಗಿಯೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗೇನೆ ಕಿಚ್ಚ ನಿನ್ನೆ ಹೇಳಿದ್ದು ವೀಕ್ಷಕರಿಗೂ ಕೂಡ ಖುಷಿಯಾಗಿದೆ. ಈ ರೀತಿಯಾಗಿ ಬಿಸಿ ಮುಟ್ಟಿಸ್ಬೇಕು, ನೀವೆಷ್ಟೇ ಬಾರಿ ರಕ್ಷಿತಾ ಅವರನ್ನ ತುಳಿಯೋದಕ್ಕೆ ಯತ್ನಿಸಿದ್ರು ಕೂಡ ಅದು ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ರು ರಿಯಲ್ ಆಟವನ್ನ ಆಡ್ತಾ ಇದ್ದಾರೆ, ಯಾವುದೇ ರೀತಿಯಾದಂಥ ಫೇಕ್ ಅಲ್ಲ. ಜೊತೆಗೆ ಆಕೆಯ ಕಣ್ಣುಗಳನ್ನ ನೋಡಿದ್ರೇನೆ ಗೊತ್ತಾಗತ್ತೆ ಆಕೆ ಎಷ್ಟು ಸತ್ಯವನ್ನ ಮಾತಾಡ್ತಿದ್ದಾರೆ ಅಂತ. ಒಂದು ವೇಳೆ ಆಕೆ ಫೇಕ್ ಆಗಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅರ್ಧಕ್ಕಿಂತ ಅರ್ಧ ಜನ ರಕ್ಷಿತಾ ಫೇಕಾ ಅಂತ ಕೇಳಿದಾಗ ಕೈ ಎತ್ತಬೇಕಾಗಿತ್ತು. ಆದ್ರೆ ರಕ್ಷಿತಾ ಜೊತೆ ಜಗಳ ಮಾಡ್ಕೊಂಡಂತಹ ಬೇರೆ ಸ್ಪರ್ಧಿಗಳು ಕೂಡ ರಕ್ಷಿತಾ ವಿರುದ್ಧವಾಗಿ ಓಟನ್ನು ಹಾಕೋದಿಲ್ಲ, ಅಂದ್ರೆ ಆಕೆಯ ವಿರುದ್ಧವಾಗಿ ಮಾತಾಡೋದಿಲ್ಲ. ಅಲ್ಲೇ ಗೊತ್ತಾಗತ್ತೆ ಆಕೆ ಎಷ್ಟು ಪ್ಯೂರ್ ಹಾರ್ಟೆಡ್ ಅಂತ.
ಅಂಥವರಿಗೆ ಯಾವತ್ತೂ ಕೂಡ ಮೋಸ ಆಗಲ್ಲ. ಕಿಚ್ಚ ಸುದೀಪ್ ಅವರಿಗೂ ಕೂಡ ರಿಯಾಲಿಟಿ ಏನು ಅನ್ನೋದು ಗೊತ್ತಿದೆ. ಅವರು ವಾರ ಪೂರ್ತಿ ಏನಾಗಿದೆ ಅದನ್ನು ನೋಡ್ಕೊಂಡೇ ಬಂದಿರ್ತಾರೆ ವೀಕೆಂಡ್ ಎಪಿಸೋಡ್ಗೆ. ಹಾಗಾಗಿ ಕಿಚ್ಚ ಅವರ ಮುಂದೆ ಏನೇ ಸುಳ್ಳು ಹೇಳಿದ್ರೂ ಕೂಡ ಅವರು ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸತ್ಯ ಏನಿದೆ ಅದರ ಪರವಾಗಿಯೇ ಮಾತಾಡ್ತಾರೆ. ಹಾಗೆ ರಕ್ಷಿತಾ ಮಾಡಿದ ಮಿಸ್ಟೇಕನ್ನು ಕೂಡ ಕಿಚ್ಚ ಸುದೀಪ್ ಅವರು ತೋರಿಸಿದ್ದಾರೆ. ಅವತ್ತು ಸುಖ ಸುಮ್ಮನೆ ಸ್ಪಂದನ ಹಾಗೆ ರಾಶಿಕಾ ನನಗೆ ತೊಂದರೆ ಮಾಡಿಲ್ಲ, ಅವ್ರು ಬೇಕು ಅಂತಲೇ ನನ್ನ ಬಟ್ಟೆ ಮೇಲಕ್ಕೆ ಹೋದಾಗ ಅದನ್ನು ತಡೆಯುವಂಥ ಪ್ರಯತ್ನ ಮಾಡಿಲ್ಲ ಅನ್ನೋ ಆರೋಪ ಕೇಳಿ ಬಂದಿತ್ತು. ಅದು ನಿಮಗೆ ಸತ್ಯ ಗೊತ್ತಿತ್ತು, ನೀವು ಅವತ್ತೇ ಸ್ಟ್ಯಾಂಡ್ ತಗೋಬೋದಾಗಿತ್ತು. ಇಲ್ಲ, ಅವರು ಆಟದ ಫ್ಲೋದಲ್ಲಿ ನಡೆದು ಹೋಗಿದ್ದು ಅಂತ ಹೇಳ್ತಾ ಇದ್ರೆ ನಾನು ಕೂಡ ನಿಮಗೆ ಕಿಚ್ಚನ ಚಪ್ಪಾಳೆ ಈ ವಾರ ನಿಮಗೆ ಕೊಡ್ತಾ ಇದ್ದೆ ಅಂತ ಸುದೀಪ್ ಅವರು ಹೇಳ್ತಾರೆ. ಅದು ಕೂಡ ಒಳ್ಳೆಯ ವಿಚಾರವೇ. ಯಾಕಂದರೆ ಕೇವಲ ಎಲ್ಲವೂ ಸರಿ ಅಂತ ಒಬ್ಬ ಸ್ಪರ್ಧಿಯನ್ನ ಸಪೋರ್ಟ್ ಮಾಡೋದಕ್ಕಾಗಲ್ಲ. ತಪ್ಪು ಮಾಡಿದಾಗ ಆಕೆಗೆ ಬುದ್ಧಿ ಮಾತನ್ನ ಹೇಳುವ ಕೆಲಸವನ್ನ ಕೂಡ ಕಿಚ್ಚ ಮಾಡಿದ್ದಾರೆ. ರಕ್ಷಿತಾ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಸತ್ಯವನ್ನೇ ಮಾತನಾಡಿದ್ದಾರೆ. ಹಾಗಾಗಿ ನಿನ್ನೆಯ ಎಪಿಸೋಡ್ ರಿಷಾ, ರಾಶಿಕಾ ಹಾಗೆ ಅಶ್ವಿನಿ ಅವರಿಗೆ ಎಚ್ಚರಿಕೆಯ ಕರೆಗಂಟೆ. ಜಾಹ್ನವಿ ಅವರು ಅಶ್ವಿನಿ ಗ್ಯಾಂಗ್ನಿಂದ ಹೊರಗೆ ಬಂದ ಬಳಿಕ ಏನೆಲ್ಲ ಬದಲಾವಣೆ ಆಯಿತು, ಉತ್ತಮ ಸಿಕ್ತು ಅವರಿಗೆ, ಅವರ ವ್ಯಕ್ತಿತ್ವದಲ್ಲಿ ಒಂದಷ್ಟು ಬದಲಾವಣೆ ಆಯಿತು. ಈಗ ಅವರ ಜೊತೆ ಎಲ್ಲ ಸ್ಪರ್ಧಿಗಳು ಕೂಡ ಬೆರೀತಾ ಇದ್ದಾರೆ. ಈಗ ರಾಶಿಕಾ, ರಿಷಾ ಹಾಗೇನೆ ಕಾಕ್ರೋಚ್ ಸುಧಿ ತಮ್ಮ ಆಟವನ್ನ ತಾವು ಆಡ್ತಾ ಹೋದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸ್ವಲ್ಪ ದಿನ ಉಳಿಬೋದು, ಜೊತೆಗೆ ವೀಕ್ಷಕರ ಬೆಂಬಲ ಕೂಡ ಸಿಗತ್ತೆ. ಅದರ ಬದಲಿಗೆ ಅಶ್ವಿನಿ ಅವರಿಗೆ ಬಕೆಟ್ ಹಿಡಿಯೋದಕ್ಕಾಗಿ ತಮ್ಮ ಆಟವನ್ನ ಆಡದೆ ಆಕೆಗೆ ಬೇಕಾದ ರೀತಿ ಆಡಿದ್ರೆ ಬಹುದಿನ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಸಾಧ್ಯನೂ ಇಲ್ಲ, ಅವರು ಒಳ್ಳೆ ಆಟ ಆಡೋದಕ್ಕೂ ಸಾಧ್ಯ ಇಲ್ಲ ಅನ್ನೋದಂತೂ ಸತ್ಯ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.